ಸೂಪರ್ ಸ್ಟಾರ್ ನಟಿ ಅಂತ ಅನಿಸ್ಕೊಂಡಿದ್ದಂಥ ಖ್ಯಾತ ನಟಿಯೊಬ್ಬರು ಇದೀಗ ಕೊನೆ ಸೆಳೆದಿದ್ದಾರೆ. ಅದು ಕೂಡ ಭೀಕರವಾಗಿ ಹತ್ಯೆಯಾಗಿ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಇದೊಂದು ರೀತಿ ಶಾಕಿಂಗ್ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಯಾರು ಈ ನಟಿ ಅಂತ ನೋಡ್ತಾ ಹೋದರೆ ಬೇರೆ ಯಾರಲ್ಲ, ಮೀನಾಕ್ಷಿ ತಾಪು ಅವರು. ಮೀನಾಕ್ಷಿ ತಾಪು ಅವರು ಸದಾ ಮೂಲತಃ ನೇಪಾಳನವರಾಗಿದ್ದಾರೆ. ಹಾಗೆ ಇವರು ಚಿತ್ರರಂಗದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಬೇಕು ಅಂತ ಕನಸುಗಳನ್ನು ಹೊತ್ತುಕೊಂಡು ಕೇವಲ 18 ವರ್ಷಕ್ಕೇ ಮುಂಬೈಗೆ ಬಂದು ಡ್ಯಾನ್ಸ್ ತರಬೇತಿಯನ್ನು ಪಡೆದುಕೊಂಡು ಡ್ಯಾನ್ಸ್ ಕ್ಲಾಸನ್ನು ಕೂಡ ನಡೆಸ್ತಾ ಚಿಕ್ಕ ಪುಟ್ಟ ಸೀರಿಯಲ್ಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ ನಂತರ ಸಿನಿಮಾ 404 ಎಂಬ ಸಿನಿಮಾದ ಮೂಲಕ ಮೊಟ್ಟ ಮೊದಲ ಬಾರಿಗೆ ಹೀರೋಯಿನ್ ಆಗಿ 21ನೇ ವಯಸ್ಸಿನ ಬರ್ತಾರೆ. ಇದಾದ ನಂತರ ಸಾಲು ಸಾಲು ಒಂದು ಐದಾರು ಸಿನಿಮಾಗಳು ಕೂಡ ಅಭಿನಯಿಸುತ್ತಾರೆ. ಇನ್ನು ತಮಿಳಿನಲ್ಲಿ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಕನ್ನಡದಲ್ಲಿ ಕೂಡ ಒಂದು ಡಬ್ಬಿಂಗ್ ಸಿನಿಮಾದಲ್ಲಿ ಕೂಡ ಇವರು ಅಭಿನಯಿಸಿದ್ರು. ಸದ್ಯ ಇತ್ತೀಚೆಗೆ ಅವರ ಆಪ್ತ ಸ್ನೇಹಿತನಾದಂಥ ಅಮಿತ್ ಹಾಗೂ ಅವನ ಸ್ನೇಹಿತರ ಸಂಗಡಿಗರು ಸೇರಿಕೊಂಡು ಇವಳ ಬಳಿ ಚೆನ್ನಾಗಿ ದುಡ್ಡಿದೆ, ಅವ್ರ ಮನೆಯವರಿಗೆ ಇವಳನ್ನ ಕಿಡ್ನಾಪ್ ಮಾಡಿ ದುಡ್ಡನ್ನು ವಸೂಲಿ ಮಾಡೋಣ ಅಂತ ಮಾಡ್ತಾರೆ. ಅದಾದ ನಂತರ ಅವ್ರ ಮನೆಯವ್ರು ಕರೆ ಮಾಡಿದ್ದಕ್ಕೆ ಕೇಳಿದಂತೆ 20 ಲಕ್ಷ ರೂಪಾಯಿ ದುಡ್ಡನ್ನು ಕೊಡೋಕ್ಕೆ ಅವರು ಯೋಚನೆ ಮಾಡಿದ್ದಕ್ಕೆ ಇವಳ ಕುತ್ತಿಗೆಯನ್ನು ಕತ್ತರಿಸಿ ನಂತರ ಅದೇ ತಲೆಯನ್ನು ಬಸ್ಸಿಂದ ಆಚೆ ಎಸೆದು ತುಂಬಾ ಭೀಕರವಾದ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಈಗಾಗಲೇ ಪೊಲೀಸರು ಇವರನ್ನು ಕಸ್ಟಡಿಗೆ ಕೂಡ ತೆಗೆದುಕೊಂಡಿದ್ದಾರೆ. ಇವಳು ತೀರೋಗಿದ್ದಕ್ಕೆ ಸದ್ಯ ಈ ಥರ ಹತ್ಯೆಯಾಗಿದ್ದಕ್ಕೆ ಕನ್ನಡ ಚಿತ್ರರಂಗ, ನೇಪಾಳ.